ನೋಡಿ, ಇವತ್ತು ಜೋಳದ ಮುದ್ದೆನೂ ಮೂಲಂಗಿ ಚಟ್ನಿ ಮಾಡಿದ್ದೆ, ಮೂಲಂಗಿ ಪಚ್ಚಡಿ ಸಖತ್ತಾಗಿತ್ತು ನೋಡಿ. ಒಂದು ಲೋಟ ನೀರು ಕುದಿಯೋಕೆ ಇಟ್ಟಿದ್ದೀನಿ, ಉಪ್ಪು ಸ್ವಲ್ಪ, ಕಲ್ಲುಪ್ಪು, ತುಪ್ಪ ಸ್ವಲ್ಪ ಹಾಕಿ ಕುದಿಯೋಕೆ ಇಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಲೋಟ ನೀರು ಹಾಕ್ಕೋಬೇಕು. ಒಂದು ಲೋಟ ಹಿಟ್ಟಿಗೆ ಎರಡು ಲೋಟ ನೀರು ಇಡಿಸುತ್ತೆ ಜೋಳದ ಮುದ್ದೆಗೆ. ಒಂದು ಲೋಟ ಕುದಿಯೋಕೆ ಇಟ್ಟಿದ್ದೀವಲ್ವ, ಈ ಒಂದು ಲೋಟದೊಳಗೆ ನೀರು, ಆ ಒಂದು ಲೋಟ ನೀರು ಹಾಕ್ಬಿಟ್ಟು ಕಲಿಸ್ಕೊಂಡು ಆ ನೀರು, ಅದು ನೀರು ಕುದಿಯೋವಾಗ ಇದನ್ನ ಹಾಕ್ಕೋಬೇಕು ನೋಡಿ. ನಾನು ಮೊದಲು ಎರಡು ಲೋಟ ನೀರು ಒಟ್ಟಿಗೆ ಇಟ್ಬಿಟ್ಟು ಮುದ್ದೆ ಥರ ಮಾಡಿ ಮುದ್ದೆ ಮಾಡೋ ಥರನೇ ಇಟ್ಟಿದ್ದೆ. ಇದು ನೈಸಾಗಿರುತ್ತಲ್ವ ಹಿಟ್ಟು, ಸಣ್ಣ ಸಣ್ಣ ಉಂಡೆ ಉಂಡೆ ಥರ ಇತ್ತು. ಅದಕ್ಕೋಸ್ಕರ ನಾನು ಕಲಸಿಬಿಟ್ಟು ಹಾಕಿ ಮಾಡ್ತಾಯಿದ್ದೀನಿ ಇವತ್ತು. ಇದು ಚೆನ್ನಾಗಿ ಬಂತು ನೋಡಿ. ಆಗ ಮಾಡಿದ್ದು ಚೆನ್ನಾಗಿತ್ತು, ಅದು ಒಂಥರ ಒಂದು ಸರ್ತಿ ತೋರಿಸ್ತೀನಿ. ಈ ಥರನೂ ಮಾಡ್ಕೊಳ್ಳಿ ಹೊಸ್ದಾಗಿ ಮಾಡೋರು. ಅಂದರೆ ಹಿಡ್ಕೊಂಡು ಈ ಥರ ಕಲಿಸ್ತಾನೇ ಇರಬೇಕು, ಬಿಟ್ಟರೆ ಇದು ಉಂಡೆಗಳು ಕಟ್ಕೊಂಡ್ಬಿಡುತ್ತೆ ನೋಡಿ. ಈ ಥರ ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡಿ, ಅದು ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಮೂಲಂಗಿ ಪಚಡಿಗೆ ನೋಡಿ ಎರಡು ಮೂಲಂಗಿ ಹಾಕ್ಕೊಂಡಿದ್ದೀನಿ ನಾನು, ಕಟ್ ಮಾಡಿ ಇಟ್ಟಿದ್ದೀನಿ ಸಣ್ಣಗೆ. ಆ ಸಣ್ಣ ಈರುಳ್ಳಿ ಒಂದು ಐದಾರು ತಗೊಂಡಿದ್ದೀನಿ. ಮತ್ತು ಚಟ್ನಿಗೆ ನೋಡಿ ಕಾಯಿ ತುರಿ, ಕೊತ್ತಂಬರಿ ಕಡ್ಡಿ, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಕಡಲೆ ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ. ಸಾಸಿವೆ ಹಾಕೋದ್ರಿಂದ ರುಚಿ ಸಖತ್ತಾಗಿರುತ್ತೆ. ಮಾಡ್ಕೊಳ್ಳಿ ಈ ಥರ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದು ಪಲ್ಸ್ ಕಡೆ ಹಾಕ್ಕೋಬೇಕು ಒಂದೆರಡು ಸರ್ತಿ ನೋಡಿ. ಪಲ್ಸ್ ಕಡೆ ಹಾಕ್ಕೊಂಡ್ಮೇಲೆ ಇವಾಗ ನೀರು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಮಿಕ್ಸಿ ಮಾಡಾದಮೇಲೆ ಇವಾಗ ಆ ಈರುಳ್ಳಿನೂ ಮೂಲಂಗಿ ಕಟ್ ಮಾಡಿರೋದಿದೆ ಅಲ್ವಾ, ಅದನ್ನ ಹಾಕ್ಕೊಂಬಿಟ್ಟು ಒಂದೆರಡು ಮೂರು ಸರಿ ಪಲ್ಸ್ ಕಡೆ ಹಿಂಗೆ ಅನ್ಸ್ಕೊಂಡ್ರೆ ತರ್ತರಿಯಾಗುತ್ತೆ. ಫುಲ್ಲು ನುಣ್ಣಗಾಗಬಾರ್ದು, ತರ್ತರಿ ಸಿಗ್ತಾ ಇರಬೇಕು ಮೂಲಂಗಿ ನಮಗೆ, ಅವಾಗ ಇನ್ನೂ ರುಚಿ ಬರುತ್ತೆ. ಅದ್ರ ಘಾಟು ಚೆನ್ನಾಗಿರುತ್ತಲ್ವಾ, ಆ ಮುದ್ದೆ ಜೊತೆಗೆ ತಿಂತಾಯಿದ್ರೆ ಸಖತ್ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಇದರಲ್ಲಿ ಹಾಕ್ತೀನಿ. ಇದರಲ್ಲಿ ಹಾಕ್ಕೊಂಡು ಇವಾಗ ಸ್ಟವ್ ಮೇಲೆ ಒಂದು ಸಣ್ಣದು ಒಗ್ಗರಣೆ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ತುಪ್ಪ ಒಗ್ಗರಣೆಗೆ, ಸಾಸಿವೆ, ಸ್ವಲ್ಪ ಇಂಗು, ಕರಿಬೇವು ಇಷ್ಟು ಹಾಕ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೋಬೇಕು. ಇವಾಗ ಮುದ್ದೆ ಆಗಿರುತ್ತೆ ನೋಡಿ. ನೋಡಿ ಎಲ್ಲ ಕುದುರ್ಕೊಂಡಿದೆ, ಈಗ ಹೂವು ಥರ ಆಗಿರುತ್ತೆ. ಕೈ ತೇವ ಮಾಡಿಕೊಂಡು ತಟ್ಟೆ ಮೇಲೆ ಹಾಕ್ಕೊಂಡು ಈ ಥರ ಮುದ್ದೆ ಕಟ್ಕೋಬೇಕು. ಈಸಿ, ಸಖತ್ ರುಚಿ ಇರುತ್ತೆ ಇದು. ರಾಗಿ ಮುದ್ದೆಗೂ ಚೆನ್ನಾಗಿರುತ್ತೆ ಈ ಚಟ್ನಿ, ಈ ಜೋಳದ ಮುದ್ದೆಗೂ ಚೆನ್ನಾಗಿರುತ್ತೆ. ನಾನಿವತ್ತು ಜೋಳದ ಮುದ್ದೆ ಮಾಡಿದೆ. ತಟ್ಟೆ ಹಾಕ್ಕೊಂಡು ಚಟ್ನಿ ಬಡಿಸ್ಕೊಂಡು ಮುದ್ದೆ ಇಟ್ಕೊಂಡು ಒಂದು ಮುದ್ದೆಗೆ ಒಂದು ಗುಂಡಿ ಮಾಡಿಬಿಟ್ಟು ಅಲ್ಲೊಂದು ಸ್ವಲ್ಪ ತುಪ್ಪ ತುಪ್ಪ ಹಾಕ್ಕೊಡ್ತಿದ್ರು ನಮ್ಮ ಅಜ್ಜಿ. ಆ ಥರ ತುಪ್ಪ ಹಾಕ್ಕೊಂಡು ಎಷ್ಟೆಷ್ಟು ಬೇಕೋ ಕಟ್ ಮಾಡಿಕೊಂಡು ಹಿಂಗೆ ಅದ್ಕೊಂಡು ತಿನ್ಬೇಕು ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಏನು ಚೆನ್ನಾಗಿರುತ್ತೆ ಅಂತೀರ, ಮಾಡ್ಕೊಂಡು ನೋಡಿ. ತಿನ್ನೋರು ಜೋಳದ ಮುದ್ದೆ ತಿನ್ನೋರು ತುಂಬ ಇದ್ದಾರೆ, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದ್ದೀನಿ. ಮಾಡಿಕೊಂಡು ತಿಂದು ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. Like, share, subscribe and follow ಮಾಡಿ.